ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome. ಇಲ್ಲ ಹರಿ. ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಬಟ್ಟೆ ಇತ್ತು. ಫಸ್ಟು ಬಟ್ಟೆ ತೊಳೆದು ಒಣಗಾಕಿದರೆ ಡ್ರೈ ಆಗುತ್ತೆ, ನಂತರ ಫೋಲ್ಡ್ ಮಾಡಿ ಎತ್ತಿಡೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡು ಬಟ್ಟೆನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ತೊಳೆದಿತ್ತು ಅದೆಲ್ಲ. ಇವಾಗ ಮತ್ತೆ ತೊಗೊಂಡು ಬಂದು ಇನ್ನೊಂದು ಸಲ ಜಾಲಿಸಿ ಒಣಗಾಕ್ತಾ ಇದ್ದೀನಿ. ಇದಂತೂ ಡೈಲಿ ಬೋರಿಂಗ್ ಕೆಲಸ ಅಂತಲೇ ಅನಿಸುತ್ತೆ. ಬಟ್ಟೆ ತೊಳೆದು ಜಾಲಿಸಿ ಒಣಗಾಕೋದು, ನಂತರ ಮತ್ತೆ ತೆಗೆದು ಅದನ್ನು ಫೋಲ್ಡ್ ಮಾಡಿ ಎತ್ತಿಡೋದು. ನಾಲ್ಕು ಜನ ಇದ್ದೀವಿ ಅಂತಂದರೆ ನಾಲ್ಕು ಜನದ್ದು ಸಪ್ರೇಟ್ ಬಟ್ಟೆ ಫೋಲ್ಡ್ ಮಾಡೋದು, ನಂತರ ಸಪ್ರೇಟಾಗಿ ಎತ್ತಿಡೋದು. ಇದಂತೂ ದಿನ ಅದೇ ಕೆಲಸ, ಅದೇ ರೊಟೀನ್, ಬೋರ್ ಅನ್ನಿಸ್ತಾ ಇರುತ್ತೆ. ಯಾರಿಗೆಲ್ಲ ಹಿಂಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಡೈಲಿ ಪಾತ್ರೆ ತೊಳಿ, ನೆಲ ತೊಳಿ, ಬಟ್ಟೆ ತೊಳಿ, ಮನೆ ಕ್ಲೀನ್ ಮಾಡು, ಮತ್ತು ನಾಳೆ ಬೆಳಗ್ಗೆ ಎದ್ದರೆ ಮತ್ತು ಅದೇ ಕೆಲಸ. ಹಾಗಾಗಿ ಬೋರ್ ಅಂತ ಅನ್ನಿಸ್ತಾ ಇರುತ್ತೆ. ನನಗೂ ಕೆಲವೊಂದು ಸಲ ಅಯ್ಯೋ ಇದೇ ಕೆಲಸ ಮಾಡಿದ್ದೇ ಮಾಡಬೇಕಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಬೋರ್ ಇಲ್ಲದೆ ಕೆಲಸ ಮಾಡಬೇಕಂತಂದರೆ ಏನಾದ್ರೂ ಸಾಂಗ್ಗಳನ್ನು ಕೇಳ್ತಾ ಕೆಲಸ ಮಾಡೋದಾಗಿರ್ಬೋದು. ಈ ರೀತಿ ಮಾಡಿದರೆ ಸ್ವಲ್ಪ ಬೇಜಾರು ಕಡಿಮೆ ಅಂತ ಅನಿಸುತ್ತೆ. ಇವಾಗ ಏನಾದರೂ ಜಾಸ್ತಿ ಹೊತ್ತು ಟೈಮ್ ತೊಗೊಳುತ್ತೆ ಅಂತ ಅಂದರೆ ನಾನು ಅದೇ ರೀತಿಯಾಗಿ ಮಾಡೋದು. ಇಲ್ಲ ಫೋನಲ್ಲಿ ಮಾತಾಡ್ತಾ ಇರ್ತೀನಿ, ಅಥವಾ ಯಾವುದಾದ್ರೂ ಸಾಂಗನ್ನು ಪ್ಲೇ ಮಾಡಿ ನಾನು ಕೆಲಸ ಮಾಡ್ತಾ ಇರ್ತೀನಿ. ನನಗೊಂದು ಒಂಥರ ಎನರ್ಜಿ ಅಂತಲೇ ಹೇಳ್ಬೋದು ಸಾಂಗ್ಗಳನ್ನು ಕೇಳ್ತಾ ಕೆಲಸ ಮಾಡೋದು. ಟಿವಿ ಪಾಡಿಗೆ ಓಡ್ತಾನೆ ಇರುತ್ತೆ. ನನ್ನ ಮಗಳು ಟಿವಿ ನೋಡ್ತಾನೆ ಇರ್ತಾಳೆ ಮನೇಲಿ ಕೆಲಸ ಮಾಡುವಾಗ. ನಾನು ಮೊಬೈಲಲ್ಲಿ ಯಾವುದಾದ್ರೂ ಸಾಂಗ್ ಹಾಕ್ಕೊಂಡು ನನಗೆ ಇಷ್ಟವಾದ ಮೆಲೋಡಿ ಸಾಂಗ್ಸನ್ನು ಹಾಕ್ಕೊಂಡು ಕೆಲಸ ಮಾಡ್ತಾ ಇರ್ತೀನಿ. ನನಗದು ಏನೋ ಒಂಥರ ಎನರ್ಜಿ ಸಿಗುತ್ತೆ, ಏನೋ ಒಂಥರ ಬೇಜಾರಂತ ಅನಿಸೋದಿಲ್ಲ. ಆ ಕೆಲಸನ ಖುಷಿ ಖುಷಿಯಾಗಿ ಮಾಡಬಹುದು. ಇವಾಗ ಬಟ್ಟೆ ಫೋಲ್ಡ್ ಮಾಡ್ತಾಯಿದ್ದೀನಿ, ಪಾತ್ರೆ ತೊಳಿತಾ ಇದ್ದೀನಿ ಅಂತ ಅಂದರೆ ಅಕ್ಕನಿಗೂ ಅಮ್ಮನಿಗೂ ಯಾರಿಗಾದ್ರೂ ಫೋನ್ ಮಾಡಿ ಮಾತಾಡಿಕೊಂಡು ಪಾತ್ರೆ ತೊಳಿತೀನಿ. ಮಾತಾಡ್ದಂಗೂ ಅನಿಸುತ್ತೆ, ಪಾತ್ರೆ ತೊಳ್ದಂಗೂ ಆಗುತ್ತೆ. ಕೆಲಸ ಎಲ್ಲ ಮುಗಿಸಿ ನಾನಿವಾಗ ತಿಂಡಿ ಮಾಡೋದಕ್ಕೆ ಅಂತ ಬಂದೆ. ಇವತ್ತು ಅಕ್ಕಿ ರೊಟ್ಟಿ ಹಾಗೆ ತರಕಾರಿ ಸಾಂಬಾರು. ನೈಟು ಸಾಂಬಾರು ಮಾಡಿದ್ದೆ, ಅದು ಸಾಂಬಾರು ಸ್ವಲ್ಪ ಇತ್ತು, ಹಾಗಾಗಿ ಅದಕ್ಕೇ ಮಾಡ್ತಾಯಿದ್ದೀನಿ. ಅದಕ್ಕೆ ಈರುಳ್ಳಿ ಹೆಚ್ಚಾಕಿ, ಅಂದರೆ ಸಣ್ಣದಾಗಿ ಈರುಳ್ಳಿನ ಪೀಸ್ ಮಾಡಿ ಹಾಕಿ ಹಸಿ ಕಾಯಿ ತುರಿ ಹಾಕಿದರೆ ಸೂಪರ್ ಆಗಿರುತ್ತೆ ಟೇಸ್ಟು. ಯಾರೆಲ್ಲ ಈ ರೀತಿ ಮಾಡ್ತೀರಾ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ಈ ರೀತಿ ಇನ್ನೂ ಟ್ರೈ ಮಾಡಿಲ್ಲ ಅವರು ಕೂಡ ಒಂದು ಸಲ ಟ್ರೈ ಮಾಡಿ, ಖಂಡಿತವಾಗಿಯೂ ಇಷ್ಟ ಆಗುತ್ತೆ. ನೈಟ್ ಮಾಡಿರುವಂತಹ ಸಾಂಬಾರು ಗಟ್ಟಿಗಿರಬೇಕು, ತೆಳುವಾಗಿದ್ದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಅಥವಾ ಗಟ್ಟಿಗಿರುವಂತಹ ಸೊಪ್ಪಿನ ಸಾಂಬಾರು, ಅದಕ್ಕೆ ಈ ರೀತಿಯಾಗಿ ಈರುಳ್ಳಿ ಮತ್ತು ಕಾಯಿ ತುರಿ ಹಾಕ್ಕೊಂಡು ತಿಂತಾಯಿದ್ರೆ ಯಾವ ಪಲ್ಯನೂ ಬೇಡ ಅನಿಸುತ್ತೆ, ಯಾವ ಖಾರನೂ ಬೇಡ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ.
ಗಟ್ಟಿಗಿದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಅದಕ್ಕಂತೂ ಮೊಳಕೆ ಕಾಳುಗಳನ್ನು ಜಾಸ್ತಿ ಹಾಕಿ ಸಾಂಬಾರು ಮಾಡಿದರೆ ಟೇಸ್ಟ್ ಡಬಲ್ ಅಂತಲೇ ಹೇಳ್ಬೋದು. ಮೆಣಸಿನ ಗಿಡ ಹಾಕ್ತಾಯಿದ್ದೀವಿ ಅಂತ ಹಿಂದಿನ ವ್ಲಾಗಲ್ಲಿ ಒಂದು ಸಲ ತೋರಿಸಿದ್ದೆ. ಅದನ್ನು ಯಾವ ರೀತಿ ಆಗಿದೆ ಅಂತ ಒಂದು ಎರಡು ವ್ಲಾಗಲ್ಲಿ ತೋರಿಸಿರ್ಬೋದು ಅಂತ ಅಂದ್ಕೊಳ್ತೀನಿ. ಸ್ವಲ್ಪ ಕಳೆ ಆಗಿತ್ತು. ಇದು ದೂರದಿಂದ ವೀಡಿಯೋ ಮಾಡ್ತಾಯಿದ್ದೀನಿ, ಹಾಗಾಗಿ ಸಸಿಗಳು ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ. ಅದಿನ್ನೂ ಸಣ್ಣ ಸಸಿಗಳು. ಕೆಲಸಕ್ಕೊಬ್ಬರು ಬಂದಿದ್ದರು, ಅರ್ತೆ ಹೊಡೆಯೋದು ಅಂತ ಕರೀತಾರೆ. ಇವಾಗಂತೂ ಎತ್ತಿನ ಬೇಸಾಯ ನೋಡೋದೇ ಅಪರೂಪ ಅಂತ ಹೇಳ್ಬೋದು. ನಮ್ಮಪ್ಪ ಮುಂಚೆ ಎಲ್ಲ ಹೊಡೆಯೋರು, ಈಗ ಎತ್ತನ್ನು ಈ ವರ್ಷ ಮಾರಿದ್ದಾರೆ. ಇಲ್ಲಿವರೆಗೂ ಕೂಡ ಅಪ್ಪ ಬೇಸಾಯ ಹೊಡೆಯೋರು ಎತ್ತಲ್ಲಿ. ಅದರಲ್ಲಿ ಹೊಡೆದ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಕೊನೆಯದಾಗಿ ನೀಟಾಗಿ ಕ್ಲೀನ್ ಮಾಡಿದ ಮೇಲೆ ತೋರಿಸೋಣ ಅಂತ ಅಂದ್ಕೊಂಡೆ. ಅದು ತುಂಬ ಟೈಮ್ ತೊಗೊಳ್ತಾ ಇತ್ತು. ಹಾಗಾಗಿ ನಾನು ಜಾಸ್ತಿ ಹೊತ್ತು ತೋಟದಲ್ಲಿ ಇರಲಿಲ್ಲ. ಅಲ್ಲಿಗೆ ಹೋಗಿ ಅವ್ರಿಗೆ ತಿಂಡಿ ಕೊಡಬೇಕಿತ್ತು. ಹಾಗಾಗಿ ತಿಂಡಿ ಕೊಟ್ಟು ದಾಳಿಂಬೆ ತೋಟಕ್ಕೆ ಹೋಗಿ ದಾಳಿಂಬೆ ಗಿಡಗಳನ್ನೆಲ್ಲ ಒಂದು ಸಲ ನೋಡಿಕೊಂಡು ವಾಪಸ್ ಮನೆಗೆ ಬಂದೆ. ನಾನು ಅಂದ್ಕೊಂಡಿದ್ದು ಇವತ್ತು ಬೇರೆ ಕೆಲಸ ಇತ್ತು, ಆದರೆ ಬೆಟ್ಟಕ್ಕೆ ಹೋಗೋದು ಅಂತ ಸಡನ್ನಾಗಿ ಪ್ಲ್ಯಾನ್ ಆಯಿತು. ಹಾಗಾಗಿ ಇವತ್ತು ಸಿದ್ದೇಶ್ವರ ಸ್ವಾಮಿಯವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಹಾಂ, ಮಳೆ ಬಂದಿರಲಿಲ್ಲ, ಸ್ವಲ್ಪ ದಿನ ಆಗಿತ್ತು. ಹಾಗಾಗಿ ಫಸ್ಟ್ ಅದು ಸ್ವಲ್ಪ ಗಟ್ಟಿಗಂತ ಅನ್ನಿಸ್ತಾ ಇತ್ತಂತೆ. ಹಾಗಾಗಿ ಫಸ್ಟ್ ಒಂದು ಸಲ ಎಡಕುಂಟೆ ಅಂತನ ಏನೋ ಹೆಸ್ರು ಹೇಳಿದ್ರು, ಅದು ನನಗೆ ಮರ್ತೋಗಿದೆ. ಅದರಲ್ಲಿ ಒಂದು ಸಲ ಬೇಸೆ ಹೊಡಿಸಿ ಇನ್ನೊಂದು ಸಲ ಮತ್ತೆ ಹೊಡಿತೀವಿ, ಅವಾಗ ನೀಟಾಗಿ ಕ್ಲೀನ್ ಆಗುತ್ತೆ, ಹುಲ್ಲು ಏನೂ ಇರೋದಿಲ್ಲ, ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ಎರಡೆರಡು ಸಲ ಹೊಡಿತಾ ಇದ್ದಾರೆ. ಇದು ಫಸ್ಟ್ನೇ ಸಲ ಹೊಡೆದಿರೋದು, ಸ್ವಲ್ಪ ಹುಲ್ಲೆಲ್ಲ ಹಾಗೆ ಕಾಣಿಸ್ತಾ ಇದೆ. ಇನ್ನೊಂದು ಸಲ ಹೊಡೆದ್ಮೇಲೆ ತುಂಬ ನೀಟಾಗಿ ಕಾಣಿಸುತ್ತೆ. ಅವ್ರಿಗೆ ತಿಂಡಿ ಕೊಟ್ಟು ನಂತರ ದಾಳಿಂಬೆ ತೋಟಕ್ಕೆ ಹೋಗ್ತೀನಿ. ಆವಾಗ ತಿಂಡಿ ಮಾಡ್ತಾಯಿದ್ರು. ನೋಡಿ ಎಷ್ಟು ಸುಮ್ಮನೆ ನಿಂತಿದ್ದಾವೆ ಅಂತ, ಅವ್ನು ಕಟ್ಟಾಕಿಲ್ಲ ಏನೂ ಇಲ್ಲ. ಅವ್ರು ಎಲ್ಲಿಗಾದ್ರೂ ಬಿಟ್ಟು ಹೋದ್ರೂ ಬರೋವರೆಗೂ ಹಾಗೆ ನಿಂತಿರ್ತವೆ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಪೌರ್ಣಮಿ. ಬೆಳಗ್ಗೆಯಿಂದ ಕೆಲಸ ಎಲ್ಲ ಮುಗಿದು ಇವಾಗೆಲ್ಲ ಮಧ್ಯಾಹ್ನ ಆಗಿದೆ. ಸಿದ್ದಪ್ಪನ ಬೆಟ್ಟಕ್ಕೆ ಹೊರಟಿದ್ದೀವಿ, ಅಂದರೆ ಸಿದ್ರು ಬೆಟ್ಟಕ್ಕೆ, ಜಂಕ ಸಿದ್ದೇಶ್ವರ ಸ್ವಾಮಿಯವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ತಾನೇ ರೆಡಿ ಆಗ್ತಾ ಇದ್ದೀನಿ. ಲಡ್ಡು ಸ್ನಾನಕ್ಕೆ ಹೋಗಿದ್ದಾಳೆ. ನಮ್ಮ ಕಡೆ ಎಲ್ಲರೂ ಈ ಬೆಟ್ಟಕ್ಕೆ ಹೋಗ್ತಾರೆ ಪೌರ್ಣಮಿ ದಿನ. ತುಂಬ ಜನ ಹೋಗ್ತಾರೆ, ತುಂಬ ರಶ್ ಇರುತ್ತೆ. ಇವಾಗ ನೋಡಬೇಕು ಹೇಗಿರುತ್ತೆ ಅಂತ. ವಾರಗಳಲ್ಲೇ ಹೋಗೋದಕ್ಕಾಗೋದಿಲ್ಲ, ಅಂದರೆ ಸೋಮವಾರ ಶುಕ್ರವಾರ ಅಂಥ ದಿನಗಳಲ್ಲೇ ಹೋದ್ರೇ ಫುಲ್ ರಶ್ ಆಗಿರುತ್ತೆ. ಅಂಥದ್ರಲ್ಲಿ ಇವತ್ತು ಪೌರ್ಣಮಿ ಜಾತ್ರೆಗಿಂತ ಜೋರಾಗಿ ಆಗುತ್ತೆ. ಹೇಗಿರುತ್ತೆ ಅಂತ ಹೋಗಿ ನೋಡಬೇಕು. ಇವಾಗ ರೆಡಿ ಆಗ್ತಾ ಇದ್ವಿ. ನಿತ್ಯ ಸ್ಕೂಲಿಗೆ ಹೋಗಿದ್ದಾಳೆ, ಸ್ಕೂಲಿಂದ ಬರೋ ಅಷ್ಟರಲ್ಲಿ ಹೋಗಬೇಕು.
ಎಲ್ಲರೂ ರೆಡಿಯಾಗಿ ಈಗ ಬೈಕಲ್ಲಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನಮ್ಮೂರಿಂದ ಬೆಟ್ಟ 1 ಗಂಟೆ 1.25 ಗಂಟೆ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ತುಂಬ ಏನು ಹತ್ರ ಆಗೋದಿಲ್ಲ, ಸ್ವಲ್ಪ ದೂರ ಆಗುತ್ತೆ. ಅಂದರೆ ಜಾಸ್ತಿ ದೂರನೂ ಅಲ್ಲ, 1ರಿಂದ 1.25 ಗಂಟೆ ಅಷ್ಟೇ. ಅವ್ರು ಕೆಲಸದವ್ರು ಇದ್ರಲ್ಲ, ಅವರು ಕೆಲಸ ಎಲ್ಲ ಮುಗಿಸಿ ಬೆಸೆ ಹೊಡೆಸಿ ಹೋಗೋವರೆಗೂ ವೆಯ್ಟ್ ಮಾಡಿ ಅವ್ರು ಹೋದ್ಮೇಲೆ ನಾವು ಕೂಡ ಇವಾಗ ಎಲ್ಲರೂ ಕೂಡ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಬೈಕಲ್ಲಿ ಹೋಗೋದೇ ಅಂದರೆ ನನಗೇನೋ ಒಂಥರ ಸಿಕ್ಕಾಪಟ್ಟೆ ಇಷ್ಟ.
ಅದೇನೋ ಅಂತ ಗೊತ್ತಿಲ್ಲ, ನನಗೆ ಮುಂಚೆಯಿಂದನೂ ಬೈಕಲ್ಲಿ ಹೋಗೋದು ಅಂದರೆ ತುಂಬಾ ಇಷ್ಟ. ಬಸ್ ಆಗಿರ್ಬೋದು, ಕಾರು ಆ ಥರ ಹೋಗೋದಕ್ಕಿಂತ ಬೈಕು ಮತ್ತು ಟ್ರೈನ್ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅದೇನೋ ಗೊತ್ತಿಲ್ಲ, ನನಗೆ ಇದರಲ್ಲಿ ಹೋದ್ರೇ ಒಂಥರ ಖುಷಿ. ಅದರಲ್ಲೂ ಟ್ರೈನಲ್ಲಿ ಹೋಗೋದಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಕೊನೆಗೂ ಬೆಟ್ಟಕ್ಕೆ ತಲುಪಿದ್ವಿ, ಸಿದ್ದೇಶ್ವರ ಸ್ವಾಮಿಯವರ ಬೆಟ್ಟ. ಇವತ್ತು ಸ್ವಲ್ಪ ರಶ್ ಕಡಿಮೆ ಇತ್ತು ಅಂತ ಹೇಳ್ಬೋದು. ಅಂದರೆ ಫುಲ್ ಏನ್ ಫ್ರೀ ಇರಲಿಲ್ಲ, ತುಂಬ ಜನ ಇದ್ದರು. ಆದರೆ ಸ್ವಲ್ಪ ಮುಂಚೆ ಕಂಪೇರ್ ಮಾಡಿದರೆ ಸ್ವಲ್ಪ ಕಡಿಮೆ ಇದ್ದರು ಅಂತ ಅನ್ನಿಸ್ತು. ನಾವು ಪೂರ್ತಿ ಬೆಟ್ಟಕ್ಕೇನು ಹತ್ತಲಿಲ್ಲ, ಕೆಳಗೆ ಇರುವಂತಹ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಮಂಗಳಾರತಿ ಮಾಡಿಸ್ಕೊಂಡು ಬಂದ್ವಿ. ಅಂದರೆ ಬೇರೆ ದಿನ ಆದರೆ ಹತ್ಬೋದು ಬೆಟ್ಟ, ಪೌರ್ಣಮಿ ದಿನ ಹೋದರೆ ಬೆಟ್ಟಕ್ಕೆ ಹತ್ತೋದು ಸ್ವಲ್ಪ ಕಷ್ಟ ಆಗುತ್ತೆ, ರಶ್ ಇರುತ್ತೆ. ನಾವು ಹೋಗಿದ್ದೆ ಮಧ್ಯಾಹ್ನ ಆಯಿತು. ಬೆಳಗ್ಗೆ ಹೋಗಿದ್ದಿದ್ರೆ ಹೇಗೋ ಹತ್ಬಹುದಿತ್ತು, ಅಂದರೆ ಸಂಜೆ ಅಷ್ಟ್ರಲ್ಲಿ ಕೆಳಗೆ ಇಳಿತಾ ಇದ್ವಿ. ನಾವು ಹೋಗಿದ್ದೆ ಮಧ್ಯಾಹ್ನ, ಆವಾಗ ಹೋಗಿ ಬೆಟ್ಟಕ್ಕೆ ಹತ್ತೋಕೆ ಹೋದರೆ ನಾವು ಕೆಳಗೆ ಇಳಿಯೋ ಅಷ್ಟ್ರಲ್ಲಿ ತುಂಬ ಲೇಟ್ ಆಗುತ್ತೆ, ಮತ್ತು ಹಾಲು ಕರಿಯೋಕ್ಕೆ ಟೈಮ್ ಆಗುತ್ತೆ. ಆಮೇಲೆ ನಿತ್ಯ ಸ್ಕೂಲಿಂದ ಬಂದಿರ್ತಾಳೆ, ಸರಿ ಹೋಗೋದಿಲ್ಲ ಅಂತ ಅಂದ್ಕೊಂಡು ಕೆಳಗೋಗಿ ಅಲ್ಲೇ ಕೆಳಗಿರುವಂತಹ ದೇವಸ್ಥಾನಕ್ಕೆ ಹೋಗಿ ಮಂಗಳಾರತಿ ಮಾಡಿಸ್ಕೊಂಡು ಬಂದ್ವಿ. ಅಲ್ಲೂ ಸ್ವಲ್ಪ ರಶ್ ಇರುತ್ತೆ, ಬೆಟ್ಟಕ್ಕೆ ಹತ್ತುತ್ತೀವಲ್ಲ ಅಷ್ಟೊಂದೇನು ಇರೋದಿಲ್ಲ. ಜನ ನೋಡ್ಬೋದು ಯಾವ ರೀತಿಯಾಗಿ ಕಾಣಿಸ್ತಾ ಇದ್ದಾರೆ ಅಂತ, ಒಂಥರ ಜಾತ್ರೆ ರೀತಿಯಾಗಿರುತ್ತೆ. ಎಲ್ಲಿ ನೋಡಿದ್ರೂ ಅಂಗಡಿಗಳು. ಹೆಣ್ಮಕ್ಳಿಗಂತೂ ಫಸ್ಟು ಕಾಣಿಸೋದೇ ಓಲೆ ಅಂತ ಅನಿಸುತ್ತೆ. ಚೆನ್ನಾಗಿತ್ತು ಓಲೆ ಎಲ್ಲ. ಹಣ್ಕಾಯಿ ಅಂಗಡಿ ಎಷ್ಟಿರುತ್ತೆ ಅದಕ್ಕಿಂತ ಹೆಚ್ಚಾಗಿ ಐಸ್ ಕ್ರೀಮ್ ಗಾಡಿ ಮತ್ತು ಬೋಂಡದ ಅಂಗಡಿ ಇರುತ್ತೆ ಅಂತ ಅನಿಸುತ್ತೆ. ನೋಡಿ ಇಲ್ಲೊಬ್ಬರು ಯಾವ ರೀತಿಯಾಗಿ ಗಾಂಧೀಜಿ ಥರ ಬಣ್ಣ ಹಾಕೊಂಡು ಬಂದು ನಿಂತಿದ್ರು. ಎಲ್ಲರೂ ಅವರಿಗೆ ಸ್ವಲ್ಪ ಅವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟು ದುಡ್ಡು ಕೊಟ್ಟು ಫೋಟೋ ತೆಗೆಸ್ಕೊಳ್ತಾಯಿದ್ರು. ನನಗೆ ಆಮೇಲೆ ಗೊತ್ತಾಯಿತು ಅವ್ರಿಗೆ ಒಂದು ಕಾಲಿಲ್ಲ ಅಂತ. ಸ್ವಂತವಾಗಿ ದುಡಿಬೇಕು ಅಂತ ಏನೆಲ್ಲ ಮಾಡ್ತಾರೆ ಅಂತ ಅನ್ನಿಸ್ತು. ಇದೇ ಕೆಳಗಿರುವಂತಹ ದೇವಸ್ಥಾನ. ಅಲ್ಲಿಗೆ ಹೋಗಿ ಮಂಗಳಾರತಿ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ಆಚೆ ನಿಂತಿದ್ದು. ನಂತರ ಅಲ್ಲಿ ಆಚೆ ಈ ರೀತಿಯಾಗಿ, ಅಂದರೆ ದೇವಸ್ಥಾನದ ಒಳಗೆ ಹೋಗೋದಕ್ಕೆಲ್ಲ ಬಿಡೋದಿಲ್ಲ, ಬೇರೆ ದಿನ ಹೋಗ್ಬೋದು. ಇವತ್ತು ತುಂಬ ರಶ್ ಇರುತ್ತಲ್ಲ, ಹಾಗಾಗಿ ಆಚೆಲೇ ಪೂಜೆ ಮಾಡಿಕೊಡ್ತಾರೆ. ಹಾಗೆ ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಗತ್ತೆ. ಅವ್ರು ತಗೊಂಡೋಗಿರ್ತಾರಲ್ಲ ಊದ್ಬತ್ತಿ ಮತ್ತು ಕರ್ಪೂರ, ಅದನ್ನಲ್ಲೇ ಆಚೆಲೇ ಹಾಕಿ ಅಥವಾ ಅದರಿಂದ ಪೂಜೆ ಮಾಡಿ ನಂತರ ಬರೋದು. ನಾನು ಆಗಲೇ ಹೇಳ್ತಾ ಇದ್ದೆ, ಬಾಳೆಹಣ್ಣು ಅಂಗಡಿಗಿಂತ ಜಾಸ್ತಿಯಾಗಿ ಐಸ್ ಕ್ರೀಮ್ ಗಾಡಿ ಹಾಗೆ ಬೋಂಡದ ಅಂಗಡಿ ಕಾಣಿಸುತ್ತೆ ಅಂತ. ಬೋಂಡ ತುಂಬಾ ಸೇಲ್ ಆಗುತ್ತೆ ಅಂತ ಹೇಳ್ಬೋದು. ಯಾಕೆ ಊಟಕ್ಕೆ ಹೋಗ್ತಾರೆ, ಅಲ್ಲಿ ದೇವಸ್ಥಾನದಲ್ಲೇ ಊಟ ಕೊಡ್ತಾರಲ್ಲ, ಅಲ್ಲಿ ಎಲ್ಲ ಬೋಂಡ ತಗೊಂಡು ಹೋಗ್ತಾರೆ, ನೆಂಚ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ. ನನಗೂ ತುಂಬಾ ಇಷ್ಟ ಆಯಿತು. ದೇವಸ್ಥಾನದಲ್ಲೇ ಊಟ ಕೊಡ್ತಾರೆ, ಮುದ್ದೆ, ಅನ್ನ, ಸಾಂಬಾರು. ಊಟದ ಬಗ್ಗೆ ಮಾತಾಡೋ ಹಾಗಿಲ್ಲ, ದೇವ್ರ ಪ್ರಸಾದ ಅಷ್ಟು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿತ್ತು. ಮಿಕ್ಸ್ ಕಾಳುಗಳು, ಮೊಳಕೆ ಕಾಳುಗಳು, ಹಾಗೆ ಸೊಪ್ಪು, ತರಕಾರಿ ಎಲ್ಲ ಹಾಕಿ ಮಾಡಿದರು. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಒಂದೇನು ಅಂತ ಅಂದರೆ ಸಿಕ್ಕಾಪಟ್ಟೆ ಊಟನ ವೇಸ್ಟ್ ಮಾಡ್ತಾರೆ. ಎಷ್ಟು ಜನ ಬಂದಿರ್ತಾರೆ ಅಂತ ಅಂದರೆ, ಪೌರ್ಣಮಿ ನಾಳೆ ಅಂತಂದರೆ ಇವತ್ತು ನೈಟಿಂದನೇ ಜನ ಶುರುವಾಗಿರ್ತಾರೆ, ಮತ್ತು ನಾಳೆ ನೈಟ್ ಆದ್ರೂ ಅಷ್ಟು ಜನ ಇರ್ತಾರೆ. ಎಲ್ರಿಗೂ ಕೂಡ ಊಟನ ಹೊಟ್ಟೆ ತುಂಬ ಕೊಡ್ತಾರೆ, ಜೊತೆಗೆ ಮಜ್ಜಿಗೆನೂ ಕೂಡ ಇರುತ್ತೆ. ಅಷ್ಟೆಲ್ಲ ಊಟ ಕೊಟ್ರು ಅಲ್ಲಿ ವೇಸ್ಟ್ ಹಾಕೋದಕ್ಕಿಂತ ಡ್ರಮ್ ಇಟ್ಟಿರ್ತಾರಲ್ಲ, ಡ್ರಮ್ಗಟ್ಟಲೆ ಊಟನ ವೇಸ್ಟ್ ಮಾಡಿದರು. ಅವ್ರಿಗೆ ಎಷ್ಟು ಬೇಕಷ್ಟು ಊಟನ ಹಾಕಿಸ್ಕೊಳ್ಬೇಕಲ್ವ. ಎಷ್ಟು ಊಟನ ವೇಸ್ಟ್ ಮಾಡಿದ್ರು ಗೊತ್ತಾ, ಡ್ರಮ್ಗಟ್ಟಲೆ ತುಂಬಿ ಇಟ್ಟಿದ್ರು, ಅಷ್ಟು ವೇಸ್ಟ್ ಆಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಐಸ್ ಕ್ರೀಮ್ ತಿನ್ಕೊಂಡ್ವಿ. ಹಾಗೆ ಜಿಲೇಬಿ ಸಖತ್ತಾಗಿ ಮಾಡಿರ್ತಾರೆ ಅಲ್ಲಿ.
ಮೈಸೂರು ಪಾಕ, ಪುರಿ, ಖಾರ ಎಲ್ಲ ತುಂಬ ಸೇಲ್ ಆಗ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸ್ವೀಟ್ ಎಲ್ಲ ತಗೊಂಡು ಇವಾಗ ಮನೆ ಕಡೆಗೆ ಹೊರಟ್ವಿ. ಜಾತ್ರೆ ಪುರಿ ಖಾರ ಸ್ವೀಟ್ ಏನೋ ಒಂಥರ ಸ್ಪೆಷಲ್ ಅಂತ ಅನಿಸುತ್ತೆ. ಏನೋ ಮಾತಾಡ್ತಾಯಿದ್ರು, ಹಾಗಾಗಿ ನಗು ಬರ್ತಾಯಿತ್ತು. ಫೋಟೋ ಎಲ್ಲ ತೊಕ್ಕೊಂಡು ಪೂಜೆ ಮಾಡಿಸ್ಕೊಂಡು ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಯಿತು. ಇವತ್ತಿನ ದಿನ ಕೂಡ ತುಂಬಾ ಚೆನ್ನಾಗೋಯ್ತು. ಸ್ಕೂಲ್ಗೆ ಏನಾದರೂ ರಜೆ ಇದ್ದಿದ್ರೆ ನಿತ್ಯ ಎಲ್ಲರೂ ಹೋಗ್ತಾ ಇದ್ವಿ, ರಜೆ ಇರಲಿಲ್ಲ, ಹಾಗಾಗಿ ನಿತ್ಯನ ಸ್ಕೂಲಿಗೆ ಕಳಿಸಿ ನಾವು ಮೂರು ಜನ ಹೋಗಿದ್ವಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.